ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದಿರಾ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮದೀನಿ ರೀ ಫ್ರೆಂಡ್ಸ. ಬನ್ನಿ, ಇವತ್ತೊಂದು ಸಂಜೆ ಟೈಮಲ್ಲಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ನಿಮ್ಗೆ ತಮ್ಮನೇಲಿ ನೋಡೋಕೆ ಗೊತ್ತಾಗಿರುತ್ತೆ, ಗೋಬಿ ಮಂಚೂರಿ ಅಂತೇಳಿ. ಗೋಬಿ ಮಂಚೂರಿ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ ಫ್ರೆಂಡ್ಸ. ಪ್ರತಿಯೊಬ್ಬರಿಗೂ ಸಣ್ಣ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರ ತನಕ ಒಂದು ಇಷ್ಟಪಡುವಂಥ ಸ್ನ್ಯಾಕ್ಸ್ ಅನ್ಬೋದು. ಸಂಜೆ ಟೈಮಲ್ಲಿ ಯಾವ ರೀತಿ ಮಾಡೋದು ಈಸಿಯಾಗಿ ಸುಲಭವಾಗಿ ಅನ್ನೋದನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಈಗ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನಾನು ಒಂದು ಅರ್ಧ ಕೆಜಿ ಆಗುವಷ್ಟು ಗೋಬಿನ ತೊಗೊಂಡಿದ್ದೀನಿ ರೀ. ಮೊದಲೇ ಈ ರೀತಿ ಪೀಸ್ಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಈಗ ಗೋಬಿ ಸೀಸನ್ ಆಗಿರೋದ್ರಿಂದ ಈ ಚಳಿಗಾಲಕ್ಕಂತೂ ಸಂಜೆ ಟೈಮಲ್ಲಿ ತುಂಬಾ ಟೇಸ್ಟಿಯಾಗಿ ಮಸ್ತಾಗಿ ರುಚಿ ಕೊಡುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿ ನೋಡಿರಿ ಫ್ರೆಂಡ್ಸ್ ಇದು. ಮೊದಲಿಗೆ ನಾನು ಇದನ್ನು ಈ ರೀತಿ ಪೀಸ್ಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಗ್ಯಾಸ್ ಮೇಲೆ ಒಂದು ಸ್ವಲ್ಪ ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನ ಬಿಸಿ ಮಾಡೋಕ್ಕೆ ಇಟ್ಕೋತಾ ಇದ್ದೀನಿ ರೀ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊತೀನಿ. ಹಾಗೆ 1 ಚಿಟಿಕೆ ಆಗುವಷ್ಟು ಅರಿಶಿನ ಪೌಡ್ರನ್ನ ಸೇರಿಸ್ಕೊಂಡು, ಅರಿಶಿನ ಪೌಡ್ರ್ ಮತ್ತು ಉಪ್ಪು ಹಾಕೋದ್ರಿಂದ ಗೋಬಿಯಲ್ಲಿರುವ ಯಾವುದಾದ್ರೂ ಹೊಲಸು ಅಥವಾ ಅಂದರೆ ಎಷ್ಟೇ ನಾವು ಕ್ಲೀನ್ ಇದ್ದರೂ, ಎಷ್ಟೇ ತಾಜಾ ಗೋಬಿ ಇದ್ದರೂ ಕೂಡ ಅದರಲ್ಲಿ ಒಂದು ಸ್ವಲ್ಪ ಇಲ್ಲ ಸ್ವಲ್ಪ ಬ್ಯಾಕ್ಟೀರಿಯಾಗಳು ಇದ್ದೇ ಇರ್ತಾವೆ ಫ್ರೆಂಡ್ಸ್. ಅದನ್ನು ನಾವು ಹೋಗಲಾಡಿಸ್ಬೇಕಂದ್ರೆ ನಾವು ಈ ರೀತಿ ಒಂದು ಸ್ವಲ್ಪ ಅರಿಶಿನ ಪೌಡ್ರ್ ಮತ್ತು ಉಪ್ಪನ್ನ ಹಾಕಿ ಬೇಯಿಸೋದ್ರಿಂದ ಕ್ಲಿಯರಾಗಿ ಹೊರಗಡೆ ಬರ್ತಾವೆ ನೋಡಿರಿ ಫ್ರೆಂಡ್ಸ. ನಾವು ಗೋಬಿ ಪಲ್ಯ ಮಾಡಬೇಕಿದ್ರೂ ಕೂಡ ಇದೇ ಟ್ರಿಕ್ನ ಯೂಸ್ ಮಾಡ್ತೀನಿ. ನೀವು ಬೇಕಿದ್ದರೆ ಈ ರೀತಿ ಮಾಡಿ ಅಥವಾ ಮಾಡ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇದನ್ನು ಕೂಡ ನಾನು 3ರಿಂದ 4 ನಿಮಿಷ ಬೇಯಿಸ್ಕೊತೀನಿ. ಬೇಕಿದ್ದರೆ ನೀವು ಸುಮ್ಮನೆ ನೀರಲ್ಲಿ, ಬಿಸಿ ನೀರಲ್ಲಿ ಹಾಕಿ ತೆಗೆದು ಕೂಡ ಓಕೆ ರೀ. ಆದರೆ ನಾನು ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. 3ರಿಂದ 4 ನಿಮಿಷ ಆದ ನಂತರ ನಾನು ಇದನ್ನು ಬಿಸಿ ನೀರಿಂದ ಬಸ್ಕೋತಾ ಇದ್ದೀನಿ ಫ್ರೆಂಡ್ಸ. ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದ ಸೈಡು ಬಸಿಯೋದಂತೀವಿ. ಅದನ್ನು ಪೂರ್ಣ ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ನೋಡಿರಿ ನಾನೀಗ ಒಂದು ಬಟ್ಲಾಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಬಟ್ಲಾಗುವಷ್ಟು ಕಾರ್ನ್ಫ್ಲವರ್ ಕೂಡ ಹಾಕ್ಕೋತಾ ಇದ್ದೀನಿ. ಎರಡರಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ತಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನೀವು ಕಾರ್ನ್ಫ್ಲವರ್ ಸ್ವಲ್ಪ ಕಮ್ಮಿ ಬೇಕಿದ್ದರೆ ಓಕೆ ರೀ.
ಯಾಕಂದ್ರೆ ಕಾರ್ನ್ಫ್ಲವರ್ ಹಾಕೋದ್ರಿಂದ ಕ್ರಿಸ್ಪಿ ಆಗ್ತದೆ. ನಿಮ್ಗೆ ಅಷ್ಟೊಂದು ಕ್ರಿಸ್ಪಿ ಬೇಡ, ಸ್ವಲ್ಪ ಮೃದುವಾಗಿ ಸಾಫ್ಟ್ ಆಗಿರಲಿ ಅಂದರೆ ಸ್ವಲ್ಪ ಮೈದಾ ಕ್ವಾಂಟಿಟಿ ಜಾಸ್ತಿ ಹಾಕೋರಿ, ಕಾರ್ನ್ಫ್ಲವರ್ದು ಕಮ್ಮಿ ಹಾಕೊಂಡ್ರೆ ಓಕೆ. ಇಲ್ಲಾಂದರೆ ಎರಡೂ ಸಮ ಸಮವಾಗಿ ಹಾಕೊಂಡ್ರಂತ ಇನ್ನೂ ಟೇಸ್ಟ್ ಆಗುತ್ತೆ. ನಾನಂತೂ ಎರಡೂ ಸಮ ಸಮವಾಗಿ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್, ತುಂಬಾ ಮಸ್ತ್ ಬಂದಿತ್ತು, ತುಂಬಾ ಚೆನ್ನಾಗಿ ಆಗಿತ್ತು. ಇದು ನೋಡಿರಿ, ಒಣ ಗೋಬಿ ಮೇಲೆ ಅಂದರೆ ಬಸ್ತಿರುವ ಗೋಬಿ ಮೇಲೆ ಕಾರ್ನ್ಫ್ಲವರ್, ಮೈದಾ, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪನ್ನ ಸೇರಿಸ್ಕೊಂಡು ಈ ರೀತಿ ನಾವು ಕಾಂದಾ ಬಜ್ಜಿಗೆ ಆ ಹಿಟ್ಟನ್ನ ಯಾವ ರೀತಿ ಕಲಿಸ್ಕೋತೀವಿ ಅದೇ ರೀತಿ ಹಿಟ್ಟನ್ನ ನಾವು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ ರೀ. ಯಾಕಂದ್ರೆ ನೀರು ಅಷ್ಟೊಂದು ಆ್ಯಡ್ ಮಾಡ್ಕೋಬಾರ್ದು. ನೀರು ಜಾಸ್ತಿ ಹಾಕಿದ್ರೆ ಏನಂದ್ರೆ ಸ್ವಲ್ಪ ಕ್ರಿಸ್ಪಿ ಆಗೋದು ಆಗಂಗಿಲ್ಲ ರೀ ಫ್ರೆಂಡ್ಸ್, ಸ್ವಲ್ಪ ಜಾಸ್ತಿ ಮೆತ್ತಗಾಗೋ ಚಾನ್ಸಸ್ ಇರ್ತದೆ. ಅದ್ರ ಸಲುವಾಗಿ ನೀರನ್ನ ನೋಡಿಕೊಂಡು ನೀವು ಹಿಟ್ಟಿಗೆ ಹಾಕೋಬೇಕ್ರಿ. ನೋಡಿರಿ, ಈಗ ಒಂದೊಂದಾಗಿ ಗೋಬಿನ ಕಾರ್ನ್ಫ್ಲವರು ಸ್ವಲ್ಪ ಜಿಗಿ ಇರೋ ಕಾರಣ ಅಂದರೆ ಸ್ವಲ್ಪ ಒಂದೊಂದಾಗಿನೇ ಹಾಕೋಬೇಕಾಗುತ್ತೆ. ಡೈರೆಕ್ಟ್ ಎಣ್ಣೆ ಒಳಗೆ ಹೋಗಿ ನಾವು ಕೈಯಿಂದ ಒಂದೊಂದು ಬಿಟ್ಕೋತಾ ಇದ್ದರೆ ಅಂದರೂ ಕೂಡ ಒಂದು ಸ್ವಲ್ಪ ಜಿಗಟ್ ಜಿಗಟ್ ಹತ್ತಿರ್ತದೆ ರೀ. ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಇರಬೇಕು, ನಾವು ಗೋಬಿ ಹಾಕಿರೋದು ಕಮ್ಮಿ ಹಾಕ್ಕೋಬೇಕ್ರಿ. ಯಾಕಂದ್ರೆ ಕಾಣಿಸ್ತಾ ಇದೆ ನಿಮ್ಗೆ ನಂದು ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಇದೆ, ಆದರೆ ಗೋಬಿದ್ದು ಪ್ರಮಾಣ ಕಮ್ಮಿ ಹಾಕ್ಕೊಂಡೀನಿ ರೀ. ಯಾಕಂದ್ರೆ ಕ್ರಿಸ್ಪಿಯಾಗಿ ಆಗಬೇಕು ಅಂದರೆ ನಾವು ಸ್ವಲ್ಪ ಗೋಬಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು 4ರಿಂದ 5 ಸಾರಿ ನಾನು ಕರ್ಕೊಂಡೆ ರೀ ಫ್ರೆಂಡ್ಸ್. ಅಂದರೆ ಇಷ್ಟಿಷ್ಟನ್ನು ನಾನು ಒಂದು ಐದು ಬಾರಿ ಕರ್ಕೊಂಡಾಯಿತು ಈ ಗೋಬಿನ. ಇದನ್ನು ಕೂಡ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಯಾವುದೇ ರೀತಿ ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ ನಾನು. ತುಂಬಾ ಮಸ್ತ್ ಕಲರ್ ಬಂದಿದ್ದರು ಫ್ರೆಂಡ್ಸ, ತುಂಬಾ ಕ್ರಿಸ್ಪಿಯಾಗಿತ್ತು. ನೀವು ಕೂಡ ಇದೇ ರೀತಿ ಸೇಮ್ ಪ್ರೊಸೀಜರಲ್ಲಿ ಮಾಡಿದ್ರೆ ಸಕ್ಸಸ್ ಆಗಿ ಮಾಡುವಂಥ ಒಂದು ಗೋಬಿ ಮಂಚೂರಿಯನ್ ನೀವು ಕೂಡ ಮಾಡ್ಬೋದು ನೋಡ್ರಿ. ಮನೆಯಲ್ಲಿ ರೋಡ್ ಸೈಡ್ ಮಾಡುವಂಥ ಗೋಬಿ ಮಂಚೂರಿ ಆಗಿರ್ಬೋದು ಅಥವಾ ಹೋಟೆಲ್ ಡಾಬಾ ಸ್ಟೈಲಲ್ಲಿ ಮಾಡುವಂಥ ಗೋಬಿ ಮಂಚೂರಿ ಆಗಿರ್ಬೋದು. ನೋಡಿರಿ, ಗೋಬಿ ಮಂಚೂರಿ ಮಾಡೋಕ್ಕೆ ನಾನು ಒಂದಿಷ್ಟು ಪೆಪ್ಪರ್ ಪೌಡ್ರ್ ಹಾಗೆ ಶುಂಠಿದು ಹೆಸಳನ್ನ ತೊಗೊಂಡಿದ್ದೀನಿ ರೀ. ಹಾಗೆ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಬೆಳ್ಳುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡೀನಿ. ಇದನ್ನು ಈರುಳ್ಳಿ ಹೂವು ಮತ್ತು ಕೊತ್ತಂಬರಿ ಈರುಳ್ಳಿನ ಕೂಡ ಕಟ್ ಮಾಡಿ ಇಟ್ಕೊಂಡೀನಿ. ಕಾರ್ನ್ಫ್ಲವರ್ನ ಒಂದು 2 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲವರು, ನೀರು, ಟೊಮೆಟೊ ಸಾಸು, ಹಾಗೆ red chilli sauce, soya sauce. ಇದು ನಾನು ಈಗ ಕಾರ್ನ್ಫ್ಲವರ್ಗೆ ಒಂದು ಸ್ವಲ್ಪ ನೀರನ್ನ ಹಾಕಿ ರೆಡಿ ಮಾಡಿ ಇಟ್ಕೋತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಒಗ್ಗರಣೆ ಹಾಕೋ ಟೈಮ್ದಾಗ ಇಷ್ಟು ಅರ್ಜೆಂಟಲ್ಲಿ ಆಗೋದಿಲ್ಲ. ಮೊದಲೇ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡು ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ ರೀ. ನೋಡಿರಿ, ಇಷ್ಟೆಲ್ಲ ಗೋಬಿನ ಕರ್ಕೊಂಡೆ ರೀ ಫ್ರೆಂಡ್ಸ, ತುಂಬಾ ಕ್ರಿಸ್ಪಿಯಾಗಿ ಬಂದಿದ್ದು. ಈಗ ನೋಡಿರಿ, ಒಂದು ಕಡಾಯಿನ ಇಟ್ಕೊಂಡು ಕಡಾಯಿಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಂಡು, ಸ್ವಲ್ಪ ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಆ್ಯಡ್ ಮಾಡ್ಕೋಬೋದು. ನಂತರ ಶುಂಠಿ ಹಾಗೆ ಈರುಳ್ಳಿ ಇದನ್ನೆಲ್ಲ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಚೈನೀಸ್ ಫುಡ್ ಮಾಡಬೇಕಿದ್ರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇದ್ರೇ ಅದರ ಟೇಸ್ಟು ಚೆನ್ನಾಗಿ ಬರ್ತದೆ ನೋಡಿರಿ. ಈಗ ಒಂದಿಷ್ಟು ಗ್ರೀನ್ ಚಿಲ್ಲಿನೂ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಪೆಪ್ಪರ್ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದೊಂದಾಗಿ ಹಾಕೋತಾ ಇರ್ಬೇಕು ರೀ ಫ್ರೆಂಡ್ಸ. ಒಂದಿಷ್ಟು ರೆಡ್ ಚಿಲ್ಲಿ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿಕೊಂಡು, ಮೊದಲೇ ಗೋಬಿ ಒಳಗೆ ಕೂಡ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀವಿ, ನೋಡಿಕೊಂಡು ಉಪ್ಪನ್ನ ಹಾಕೋಬೇಕು ನೋಡಿರಿ ಫ್ರೆಂಡ್ಸ್. ಆಮೇಲೆ ರೆಡ್ ಚಿಲ್ಲಿ ಸಾಸ್ನ ಹಾಕೋತಾ ಇದ್ದೀನಿ, ಹಾಗೆ ಸೋಯಾ ಸಾಸ್ ಕೂಡ ಹಾಕೋತಾ ಇದ್ದೀನಿ ರೀ. ಸೋಯಾ ಸಾಸ್ ಹಾಕೋದ್ರಿಂದ ವಿನೆಗರ್ ಏನು ಅವಶ್ಯಕತೆ ಇಲ್ಲ ರೀ. ವಿನೆಗರ್ ಹಾಕೋದ್ರಿಂದ ಕೂಡ ಇನ್ನೂ ಜಾಸ್ತಿ ಹುಳಿಯಾಗೋ ಚಾನ್ಸಸ್ ಇರ್ತದೆ ರೀ. ಅದ್ರ ಸಲುವಾಗಿ ವಿನೆಗರ್ನ ಸ್ಕಿಪ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಷ್ಟೊಂದು ಹುಳಿ ಆದರೂ ಕೂಡ ಗೋಬಿ ಮಂಚೂರಿ ತಿನ್ಲಕ್ಕೆ ಕೂಡ ಟೇಸ್ಟ್ ಅನ್ಸಂಗಿಲ್ಲ ರೀ. ಒಂದು ಸ್ವಲ್ಪ ಅದೇ ಬಟ್ಟಲ್ದೊಳಗೆ ಇನ್ನೂ ಸ್ವಲ್ಪ ನೀರನ್ನ ಹಾಕ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಒಂದು ಸ್ವಲ್ಪ ಕುದೀತಾ ಇದ್ದಾಗೆ ನಾನು ಕಾರ್ನ್ಫ್ಲವರ್ಗೆ ಮೊದಲೇ ಏನು ನೀರು ಸೇರಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಕಾಣಿಸ್ತಾ ಇರ್ಬೋದು ಕಾರ್ನ್ಫ್ಲವರ್ದ ನೀರಿನ ಸಾರಿ ಕಾರ್ನ್ಫ್ಲವರ್ ಹಾಕೋದು ಕೂಡಲೇ ಯಾವ ರೀತಿ ಗ್ರೇವಿ ರೆಡಿ ಆಗ್ತಾ ಇದೆ ಅಂತ. ಇದೇ ಗ್ರೇವಿನೇ ಗೋಬಿ ಮಂಚೂರಿಗೆ ತುಂಬಾ ಟೇಸ್ಟಿ ಕೊಡೋದ್ರಿ ಫ್ರೆಂಡ್ಸ. ಈಗ ನೋಡಿರಿ, ಅದಕ್ಕೆ ನಾನು ಗೋಬಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಗೋಬಿನ ಹಾಕಿ ಈ ರೀತಿ ಮಿಕ್ಸ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ, ಮೃದುವಾಗಿ ತಯಾರಾಗುವಂಥ ಒಂದು ಗೋಬಿ ಮಂಚೂರಿ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ಯಾವ ರೀತಿ ಕಲರ್ ನೋಡಿರಿ, ಯಾವುದೇ ರೀತಿ ಫುಡ್ ಕಲರ್ನ ಯೂಸ್ ಮಾಡಿಲ್ಲ ನಾನು. ಕೊನೆಯಲ್ಲಿ ಎಷ್ಟು ಈರುಳ್ಳಿ ಹೂವು ಅಥವಾ ಈರುಳ್ಳಿ ಹೂವು ಇರಲಿಲ್ಲ ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಗಾರ್ನಿಷ್ ಮಾಡಿದ್ರೆ ತುಂಬಾ ಟೇಸ್ಟ್ ಆಗಿರುವಂಥ ಒಂದು ಗೋಬಿ ಮಂಚೂರಿ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಯಾವ ರೀತಿ ಅನ್ನಿಸ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಒಂದಿಷ್ಟು ಈರುಳ್ಳಿನ ಹಾಕಿ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಗೋಬಿ ಮಂಚೂರಿ ಸಂಜೆ ಟೈಮಲ್ಲಿ ತಿನ್ನುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿ ರೆಡಿ ಆಗುತ್ತೆ ರೀ ಫ್ರೆಂಡ್ಸ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ, ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ. ಮತ್ತು ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಸಿಗೋಣ.